ಯಾಕೆ ನೀವು ಹೇಟ್ ಸ್ಪೀಚ್ ಬಗ್ಗೆ ಯಾಕೆ ಅಪೋಸ್ ಮಾಡಬೇಕು? ನೀ ಹೇಟ್ ಸ್ಪೀಚ್ ಮಾಡ್ತಿದ್ರಂದ್ರೆ ನೀವು ಅಪೋಸ್ ಮಾಡ್ಬೇಕಲ್ಲ. ಈಗ ನಾ ಹೇಟ್ ಸ್ಪೀಚ್ ಮಾಡ್ತಿದ್ದೆ ಅಂದ್ರೆ ನಾ ಅಪೋಸ್ ಮಾಡಬೇಕು.
ವಾಕ್ ಸ್ವಾತಂತ್ರ್ಯ ಒಂದು ಹತ್ತಿಕ್ಕು.
ಕೇಳ್ರಿ, ಹೇ ಹೇಟ್ಸ್ ಹೇಟ್ ಹೇಟ್ ಸ್ಪೀಚ್ ನಾ ಮಾಡ್ತಿದ್ದೆ ಅಂದ್ರೆ ನಾನು ಅಪೋಸ್ ಮಾಡಬೇಕು. ಮತ್ತು ಅದೇನು ಬರೀ ಬಿ ಜೆ ಪಿಯವ್ರಿಗೆ ಅಟ್ಟೆ ಹೇಟ್ ಸ್ಪೀಚ್ ಅದ? ಕಾಂಗ್ರೆಸ್ನವರು ನಾವೇನಾರ ಮಾತಾಡಿದ್ರೆ ಈಗ ನಾಳೆ ಎಂ ಬಿ ಪಾಟೀಲ್ ಯಾರೋ ಒಂದು ಹೇಟ್ ಸ್ಪೀಚ್ ಮಾಡ್ತೀನಪ್ಪ, ಹಾಂ ನಾನು ಯಾರಿಗೊಬ್ರು ಬೈತೀನಿ ಅಂತ ಹೇಟ್ ಸ್ಪೀಚ್ ಮಾಡಿ ಅಥವಾ ಭಾಷಣ ಮಾಡ್ತೀನಿ ಅಂತ ತಿಳ್ಕೊಳ್ರಿ, ನನಗೂ ಅನ್ವಯಿಸ್ತದೆ ಅದು, ಕಾಂಗ್ರೆಸ್ನವ್ರಿಗೂ ಅನ್ವಯಿಸ್ತದೆ, ಎಲ್ಲರಿಗೂ ಅನ್ವಯಿಸ್ತದೆ, ಎಲ್ಲ ಸಂಘಟನೆಗಳಿಗೂ ಅನ್ವಯಿಸ್ತದೆ. ಕುಂಬಳಕಾಯಿ ಕಳ್ಳ ನಮಗೆ ಹೆಗಲು ಮುಟ್ಟು ನೋಡ್ಕೊಂಡು ನೀವೇ ಕೆಲಸ ಮಾಡ್ತಿರ್ದಮ್ಮ.
ಈಗ ಅನ್ ಸರ್, ಅಣ್ಣಕೊಮ್ಮಿನವರು ಪಾಕಿಸ್ತಾನ ಪರವಾಗಿ ಮಾತನಾಡ್ತಾರೆ, ಅವ್ರಿಗೂ ನಾವು ಬೈಲೇಬೇಕಾಗತ್ತಲ್ಲ, ಅದು ಹೆಂಗೆ ಅಂತ
ಬಸವನಗೌಡ್ರೆ ಟಾರ್ಗೆಟ್ ಮಾಡೋದು.
ಅವ್ರು ಮಾತಾಡಿದಾಗ ಅವ್ರ ಮ್ಯಾಗ ಹಾಕೋನಲ್ಲ ಕೇಸು, ಹೇಟ್ ಸ್ಪೀಚು. ಪಾಕಿಸ್ತಾನ ಬಗ್ಗೆ ಮಾತಾಡಿದ ಅವ್ರ ಮ್ಯಾಗ ಹೇಟ್ ಸ್ಪೀಚ್ ಹಾಕೋಣಂತ ಯಾರು ಹೇಳಿದ್ದು?
ಯತ್ನಾಳ್ ಅವರು.
ನಾವು ಎಲ್ಲ ಬಿಡುಗಡೆನಾಗ್ಯದಲ್ಲ ನಮಾಜ್ ಬಿದ್ದಿದ್ದು, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಇಲ್ಲ, ಜಿ ಪರಮೇಶ್ವರ ಹೇಳಿ ಸರ್ ಸರ್ ಸದನದಲ್ಲಿ
ಅಂದು ಟಿಪ್ಪು ಸುಲ್ತಾನ, ಇಂದು ಶಿವಾಜಿ ಮಹಾರಾಜ.
ಜಿ ಪರಮೇಶ್ವರ ಸರ್ ಸದನದಲ್ಲಿ ಸರ್ ಹನ್ನೆರಡು.
ಗಾಂಧೀಜಿಯವರ ಹೆಸರನ್ನು ತೆಗೆದು
ಇಲ್ಲ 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 ಇಲ್ಲ.
ರಾಮ ಹೆಸರಿಡೋದು ಸೂಕ್ತ ಅಲ್ಲ. ರಾಮ ಅವ್ರ ಹೆಸರನ್ನು ತೆಗೆದು ಮಹಾತ್ಮ ಗಾಂಧಿ ಹೆಸರು ತೆಗೆದು ಯಾರದೇ ಇರಲಿ ಅದು. ಈಗ ರಾಮ ಅವ್ರ ಹೆಸರು ರಾಮ್ ಮಹಾತ್ಮ ಗಾಂಧಿ ರೋಜ್ಗಾರ್ ರಾಮನ ಯೋಜನೆ ಅಂತಿತ್ತಂದರೆ ಅದನ್ನು ತೆಗೆದು ಮಹಾತ್ಮ ಗಾಂಧಿ ಯಾರದೇ ಒಬ್ಬರನ್ನು ತೆಗೆದು ಇದು ಮಾಡುವಂಥದ್ದು ಇದು ಅಲ್ಲ.
ನಾಲ್ಕೂವರೆಗೆ.
ಅವರು ಅದನ್ನು ಮಹಾತ್ಮ ಗಾಂಧಿ ರೋಜ್ಗಾರ್ ನಿನ್ನೆ ಹೇಳಿದಿನಲ್ಲಿ, ನಿನ್ನೆ ಓಪನ್ ಮೀಟ್ಸಾಗ ಮೊದಲೇನಿತ್ತು ರೋಜ್ಗಾರ್ ಯೋಜನೆಯಲ್ಲಿ ಭಾಳಷ್ಟು ಒಂದು ಅದು ಅದರಿಂದ ಬೆನಿಫಿಟ್ ಆಗಿತ್ತು, ಸ್ಥಳೀಯವಾಗಿ ಉದ್ಯೋಗ ಸಿಗ್ತಿತ್ತು, ಬೇರೆ ಕಡೆ ಗುಳೆ ಹೋಗುವಂಥದ್ದಿರಲಿಲ್ಲ. ಆಮೇಲೆ ಅಸೆಟ್ ಕ್ರಿಯೇಟ್ ಆಕಿತ್ತು, ಒಬ್ಬ ನಮ್ಮ ಕೆರೆಗಳು, ಚೆಕ್ ಡ್ಯಾಮು, ಸಾಲಿ ಕಂಪೌಂಡ್ಗಳು, ಸ್ಕೂಲ್ ರೂಮ್ಸು ಎಲ್ಲನೂ ಆಗ್ತಾಯಿತ್ತು. ಮೊದಲೇನಿತ್ತು ಅಂದ್ರೆ ಮಹಾತ್ಮ ಗಾಂಧಿ ಏನು ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿಯವರು ಚೇರ್ಪರ್ಸನ್ ಆಗಿ ಯು ಪಿ ಎ ಇದಾದಾಗ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ, ನರೇಗಾದಾಗ hundred percent labour cost central government ಇರ್ತಿತ್ತು. ಮಟೀರಿಯಲಲ್ಲಿ seventy five percent central government, twenty five percent state government ಇರ್ತಿತ್ತು. ಈಗ ಇವರು ಬದಲಾವಣೆ ಏನು ಮಾಡಿ ಮಾಡಿ ಏನು ಮಾಡಿದಾರೆ, ಫ್ಲ್ಯಾಟ್ ಆ ಟ್ವೆಂಟಿ ಫೈವ್ ಇದ್ದದ್ದು ಫಾರ್ಟಿ, ಜೀರೋ ಇದ್ದದ್ದು ಫಾರ್ಟಿ. ಅಂದರೆ ರಾಜ್ಯ ಸರ್ಕಾರಕ್ಕೆ ಹತ್ತಾರು ಸಾವಿರ ಕೋಟಿ ರೂಪಾಯಿ ಬರ್ಡನ್ ಇದಾಗ್ತದೆ. ಆಮೇಲೆ ಸ್ಲೋಲಿ ಅದನ್ನು ಆ ಯೋಜನೆನ ರಾಮನವರ ರಾಮರ ಹೆಸರು ಮಾಡಿದಾರೆ ಅಂದಾಗ ಅದ್ರ ಯೋಜನೆ ಬದುಕಬೇಕಲ್ಲ, ಮತ್ತು ಉನ್ನತ ಮಟ್ಟಕ್ಕೆ ಒಯ್ಬೇಕಲ್ಲ, ಅದನ್ನು ಸ್ಲೋಲಿ ಅದನ್ನು ಕೊಲ್ತಾ ಇದ್ದಾರೆ ಅದನ್ನು ಯೋಜನೆಯನ್ನು. ನಂಬರ್ ಆಫ್ ಡಿ ಮ್ಯಾನ್ days ಏನಿದಾವಲ್ಲ, ಇಷ್ಟು ದಿವಸ ಇರಬೇಕು ಅನ್ನೋದನ್ನು ಕಡಿಮೆ ಮಾಡ್ಕೊಂತ ಬರ್ತಾರೆ. ನೀವು ನೋಡಿ ತೆಗೆಸ್ಬಿಡ್ರಿ, ನಮ್ಮ ಜಿಲ್ಲಾದೇ ಕೊಡ್ತಾ ಇದ್ದೀನಿ ನಾನು ಸ್ಟಾಟಿಸ್ಟಿಕ್ಸ್ ನಿನ್ನೆ ಹೇಳಿದ್ದೀನಿ ಕೆ ಡಿ ಪಿದಾಗ, ಅದು ಚಾರ್ಟ್ ರಿಲೀಸ್ ಮಾಡ್ತೀನಿ ನಿಮಗೆ, ಹಾಗೆ ಎಷ್ಟು ನಮ್ಮ ಜಿಲ್ಲೆಗೆ ಹೊಡೆತ ಬಿದ್ದಿದೆ ಅಂತೇಳಿ. ಅಂದ್ರೆ ಆ ಮಹಾತ್ಮ ಗಾಂಧಿ ರೋಜಗಾರ ಯೋಜನೆ ಮೊದಲಿನ ದುಡ್ಡಿತ್ತು, ಆ ದುಡ್ಡು ಕಡಿಮೆ ಮಾಡ್ಕೊಂತ ಮಾಡ್ಕೊಂಡು ಮಾಡ್ಕೊಂಡು ಬಂದು ಟೇಪರ್ ಮಾಡ್ತಾಯಿದ್ದಾರೆ. ಏನು ಟೇಪರ್ ಮಾಡ್ಕೊಂತ ಮಾಡ್ಕೊಂತ ಒಂದು ದಿವಸ ಜೀರೋ ಮಾಡಿ ರಾಮ್ ಅವ್ರನ್ನೂ ಮುಗಿಸ್ಬಿಡ್ತಾರೆ. ರಾಮದೇವ್ರ ಹೆಸರು ಇಟ್ಟದಕ್ಕೆ ಅದನ್ನು ಬೆಳೆಸ್ಬೇಕಲ್ಲ, ಅದನ್ನು ಮಾಡಲ್ಲ ಅವ್ರು, ಮುಗಿಸ್ಬಿಡ್ತಾರೆ, ಅದು ಜೀರೋ ಮಾಡಿಬಿಡ್ತಾರೆ ರಾಮರ ಹೆಸರ ಮೇಲೆ ಅದನ್ನು.
ಶೂನ್ಯ ಮಾಡ್ತಾರೆ.
ಸರ್ ಅಸೆಂಬ್ಲಿ ಸರ್, ಅಸೆಂಬ್ಲಿಯಲ್ಲಿ ಹೇಟ್ ಸ್ಪೀಚ್ ಬಿಲ್ಲನ್ನು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.